ನಮಸ್ತೆ ಫ್ರೆಂಡ್ಸ್ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಆರೋಗ್ಯ ಹಾಳಾದ ನಂತರ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಲಿಕ್ಕೆ ಜನ ರೆಡಿ ಆಗ್ತಾರೆ ಆದ್ರೆ ಆರೋಗ್ಯವಾಗಿ ಇರ್ಬೇಕು ಅಂತ ಹೇಳಿ ಅದಕ್ಕೆ ಹಣ ಖರ್ಚು ಮಾಡ್ಲಿಕ್ಕೂ ರೆಡಿ ಇಲ್ಲ ಅದರ ಕಡೆ ಗಮನ ಕೊಡ್ಲಿಕ್ಕೂ ರೆಡಿ ಇಲ್ಲ ಇದರಿಂದ ಇವತ್ತು ಕ್ಯಾನ್ಸರ್ ಹಾರ್ಟ್ ಪ್ರಾಬ್ಲಮ್ ಡಯಾಬಿಟೀಸ್ ಅಂತ ತುಂಬಾ ಸಾವಿರಾರು ಬೇರೆ ಬೇರೆ ರೀತಿಯ ರೋಗಗಳು ಜನರಲ್ಲಿ ಬರ್ತಾ ಇದೆ ಲಕ್ಷಾಂತರ ಜನ ಇವತ್ತು ಆರೋಗ್ಯದ ಸಮಸ್ಯೆಗಳಿಂದ ಸಾಯ್ತಾ ಇದಾರೆ ಒಮ್ಮೆ ಕ್ಯಾನ್ಸರ್ ಬಂತು ಅಂತ ಹೇಳಿದ್ರೆ ಅದರದು ಸರ್ಜರಿ ಮಾಡ್ಲಿಕ್ಕೆ ನಿಮಗೆ 5 ಟು 6 ಲಕ್ಷ ತನಕ ಖರ್ಚು ಆಗುತ್ತೆ ಅಂಡ್ ಪರ್ ಮಂತ್ ನಿಯರ್ಲಿ 30 ಟು 40000 ರೂಪೀಸ್ ತನಕ ಕೆಮೋಥೆರಪಿ ರೇಡಿಯೋಥೆರಪಿ ಅದು ಇವೆಲ್ಲಾ ಹೆಡಿ ಖರ್ಚು ಮಾಡಬೇಕಾಗುತ್ತೆ ಹಾರ್ಟ್ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ನಿಯರ್ಲಿ 10000 ಟು 15000 ರೂಪೀಸ್ ಎವ್ರಿ ಮಂತ್ ಮೆಡಿಸಿನ್ ಗೆ ಖರ್ಚು ಮಾಡಬೇಕಾಗುತ್ತೆ ಅಂಡ್ ಸರ್ಜರಿ ಏನಾದರೂ ಮಾಡಬೇಕಾಗಿ ಬಂದ್ರೆ 4 5 ಲಕ್ಷ ರೂಪಾಯಿ ಹಾಕ್ಲೇಬೇಕಾಗುತ್ತೆ ಕಿಡ್ನಿ ಏನಾದ್ರು ಫೇಲ್ ಆಯ್ತು ಅಂತ ಹೇಳಿದ್ರೆ ಟ್ರಾನ್ಸ್ಪ್ಲಾಂಟ್ ಮಾಡ್ಲಿಕ್ಕೆ ಎಂಟರಿಂದ ಹತ್ತು ಲಕ್ಷ ಖರ್ಚು ಮಾಡ್ಬೇಕಾಗತ್ತೆ ಡಯಾಬಿಟಿಸ್ ಶುಗರ್ ಬಂತು ಅಂದ್ರೆ ತಿಂಗಳಿಗೆ ನಾಲ್ಕೈದು ಸಾವಿರ ರೂಪಾಯಿ ಗೆ ತಿದ್ದಿಡ್ಲೇಬೇಕು ಹಾಗಾದ್ರೆ ಆರೋಗ್ಯ ಹಾಳಾಗದಾಗೆ ನಾವು ಜೋಪಾನ ಮಾಡಿದಿವಿ ಅಂತ ಹೇಳಿದ್ರೆ ಅದೇ ಒಳ್ಳೇದು ಅದಕ್ಕೆ ಹೇಳ್ತಾರೆ ಪ್ರಿವೆನ್ಷನ್ ಇಸ್ ಬೆಟರ್ ದನ್ ಕ್ಯೂರ್ ಅಂತ ಹೇಳಿ ಅಂದ್ರೆ ಆರೋಗ್ಯ ಹಾಳಾದ ನಂತರ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡುವ ಬದಲು ಆರೋಗ್ಯ ಹಾಳಾಗದಾಗೆ ತಡೆಗಟ್ಟುವುದು ಅತ್ಯುತ್ತಮ ಅಂತ ಹೇಳ್ತಾರೆ ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಮತ್ತು ನಮ್ಮ ಫುಡ್ ಹ್ಯಾಬಿಟ್ಸ್ ಅಲ್ಲಿ ನಾವು ಮಾಡಿಕೊಳ್ಳುವಂತ ಚಿಕ್ಕ ಪುಟ್ಟ ಬದಲಾವಣೆಗಳಿಂದ ನಾವು ಎಷ್ಟ ದೊಡ್ಡ ದೊಡ್ಡ ರೋಗಗಳಿಂದ ನಮ್ಮ ದೇಹವನ್ನು ಬಚಾವ್ ಮಾಡಬಹುದು ಅದು ಯಾವ್ದು ಮೊದಲನೇದಾಗಿ ಡಿಟಾಕ್ಸಿಫಿಕೇಶನ್ ಡಿಟಾಕ್ಸಿಫಿಕೇಶನ್ ಅಂತ ಹೇಳಿದ್ರೆ ವಿಷಕಾರಿ ತ್ಯಾಜ್ಯ ವಸ್ತುಗಳನ್ನ ನಿಮ್ಮ ದೇಹದಿಂದ ಹೊರಗಾಗಬೇಕು ನಾವು ತಗೊಳ್ಳುವ ಎಲ್ಲಾ ಫುಡ್ ಅಲ್ಲಿ ಕೂಡ ಡೈರೆಕ್ಟ್ಲಿ ಇನ್ ಡೈರೆಕ್ಟ್ಲಿ ಇವತ್ತು ಕೆಮಿಕಲ್ಸ್ ಗಳನ್ನ ಹಾಕ್ತಾ ಇದ್ದಾರೆ ಲೈಕ್ ನೀವು ಫ್ರೂಟ್ಸ್ ಫ್ರೂಟ್ಸ್ಗೆ ಇಂಜೆಕ್ಟ್ ಮಾಡ್ತಾರೆ ಅದು ಬೇಗ ಹಣ್ಣು ಆಗ್ಬೇಕು ಅಂತೇಳಿ ವೆಜಿಟೇಬಲ್ಸ್ಗೆ ಗೆ ಹಣ್ಣು ಈ ತರಕಾರಿಗಳಿಗೆ ಕಲರ್ ಕೋಟಿಂಗ್ ಮಾಡ್ತಾರೆ ಗ್ರೀನ್ ಆಗಿ ಕಾಣಬೇಕು ಅಂತೇಳಿ ಈ ಚಿಕನ್ ಮಟನ್ ಇದಕ್ಕೆಲ್ಲದಕ್ಕೂ ಕೂಡ ಇಂಜೆಕ್ಷನ್ ಕೊಡ್ತಾರೆ ಅದು ದಷ್ಟಪುಷ್ಟವಾಗಿ ಬೆಳಿಬೇಕಂತೇಳಿ ನಕಲಿ ಮೊಟ್ಟೆ ನಕಲಿ ಹಾಲು ತಗೊಳ್ಳುವ ಎಲ್ಲದರಲ್ಲೂ ಕೆಮಿಕಲ್ಸ್ ಇದೆ ಆ ಕೆಮಿಕಲ್ಸ್ ಗಳು ದೇಹದ ಒಳಗೋಗಿ ಹೋಗಿ ಅದರಿಂದ ಬೇರೆ ಬೇರೆ ರೀತಿಯ ಆರೋಗ್ಯದ ಸಮಸ್ಯೆಗಳು ನಮಗೆ ಬರುತ್ತೆ ಸೊ ಅದನ್ನ ದೇಹದಿಂದ ಹೊರಗಾಗ್ಬೇಕು ಅದಕ್ಕೆ ಡಿಟಾಕ್ಸಿಫಿಕೇಶನ್ ಅಂತ ಕರಿತೇವೆ ಎವ್ರಿ ಡೇ ನಿಮ್ಮ ದೇಹದ ಒಳಗಿಂದ ಅದನ್ನ ಕ್ಲೀನ್ ಮಾಡಬೇಕಾಗುತ್ತೆ ಅದಕ್ಕೆ ನೀವು ಬೆಳಿಗ್ಗೆ ಎದ್ದು ಸ್ವಲ್ಪ ಒಂದು ಗ್ಲಾಸ್ ನೀರಿನ ಜೊತೆ ಸ್ವಲ್ಪ ನಿಂಬೆ ರಸ ಹಾಕಿ ಕುಡಿದ್ರಿ ಅಂತ ಹೇಳಿದ್ರೆ ಅದು ನಿಮ್ಮ ಬಾಡಿಯನ್ನು ಡಿಟಾಕ್ಸಿಫಿಕೇಶನ್ ಮಾಡುತ್ತೆ ಹಾಗೇನೆ ಬೀಟ್ರೂಟ್ ಜ್ಯೂಸ್ ತುಂಬಾ ಒಳ್ಳೇದು ಹಾಗೇನೆ ಟರ್ಮರಿಕ್ ಆಗಿರ್ಬೋದು ಶುಂಠಿ ಆಗಿರ್ಬೋದು ಇದೆಲ್ಲ ಕೂಡ ತುಂಬಾ ಒಳ್ಳೆ ಡಿಟಾಕ್ಸಿಫಿಕೇಶನ್ ಮಾಡುವಂತ ಕೆಲವೊಂದು ಆಹಾರಗಳು ಎರಡನೇದಾಗಿ ಇಮ್ಯುನಿಟಿ ಸ್ಟ್ರಾಂಗ್ ಇಮ್ಯುನಿಟಿ ಬಿಲ್ಡ್ ಮಾಡ್ಬೇಕಾಗತ್ತೆ ಆರೋಗ್ಯವಾಗಿರ್ಬೇಕಂದ್ರೆ ಇಮ್ಯುನಿಟಿ ಅಂತ ಹೇಳಿದ್ರೆ ರೋಗ ನಿರೋಧಕ ಶಕ್ತಿ ಅಂತ ಹೇಳ್ಬೋದು ಭಗವಂತನ ಸೃಷ್ಟಿ ನೋಡಿ ಭಗವಂತ ನಮ್ಮ ದೇಹದಲ್ಲಿ ಆಲ್ರೆಡಿ ರೋಗಗಳ ವಿರುದ್ಧ ಹೋರಾಡುವ ಶಕ್ತಿ ಕೊಟ್ಟಿದ್ದಾನೆ ಅದಕ್ಕೆ ನಾವು ಇಮ್ಯುನಿಟಿ ಅಂತ ಕರೀತೇವೆ ಆದ್ರೆ ಆ ಇಮ್ಯುನಿಟಿ ವೀಕ್ ಆದಾಗ ನಮಗೆ ಆರೋಗ್ಯದ ಸಮಸ್ಯೆಗಳು ಬೇರೆ ಬೇರೆ ರೀತಿಯ ರೋಗಗಳು ಬರಲಿಕ್ಕೆ ಶುರುವಾಗುತ್ತೆ ಸೊ ಆ ಇಮ್ಯುನಿಟಿ ಸ್ಟ್ರಾಂಗ್ ಆಗಿ ಇಟ್ಕೊಳ್ಬೇಕು ಯಾವತ್ತೂ ಕೂಡ ಅದಕ್ಕೆ ಫುಡ್ ಅಲ್ಲಿ ಜಾಸ್ತಿ ವಿಟಮಿನ್ ಮಿನರಲ್ಸ್ ಗಳನ್ನ ಸೇವನೆ ಮಾಡಬೇಕಾಗ್ತದೆ ಪ್ರೊಬಯೋಟಿಕ್ಸ್ ಅನ್ನ ಫುಡ್ ಅಲ್ಲಿ ಜಾಸ್ತಿ ತಗೊಳ್ಬೇಕಾಗತ್ತೆ ಅದಕ್ಕೆ ಈ ಸಿಟ್ರಸ್ ಫ್ರೂಟ್ಸ್ ಆಗಿರ್ಬೋದು ಕರ್ಡ್ ಆಗಿರ್ ಆಗಿರ್ಬೋದು ಯೋಗ ಆಗಿರ್ಬೋದು ಇದೆಲ್ಲವನ್ನು ನಾವು ಜಾಸ್ತಿ ಸೇವನೆ ಮಾಡ್ಬೇಕಾಗುತ್ತೆ ಅದರಿಂದ ನಮ್ಮ ಇಮ್ಯುನಿಟಿ ನಾವು ಸ್ಟ್ರಾಂಗ್ ಆಗಿ ಇಟ್ಕೊಳ್ಬಹುದು ಅಂಡ್ ಹಾಗೇನೆ ಮೂರನೇದು ಫುಡ್ ಅಲ್ಲಿ ಜಾಸ್ತಿ ಆಂಟಿ ಆಕ್ಸಿಡೆಂಟ್ಸ್ ಇರುವಂತ ಫುಡ್ ಅನ್ನು ತಿನ್ಬೇಕು ಫ್ರೆಂಡ್ಸ್ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮ ದೇಹದಲ್ಲಿ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅದೇನಪ್ಪ ಅಂತ ಹೇಳಿದ್ರೆ ಫ್ರೀ ರ್ಯಾಡಿಕಲ್ಸ್ ಇಂದ ನಮ್ಮ ಸೆಲ್ಸ್ ಅಲ್ಲಿ ಆಗುವ ಡ್ಯಾಮೇಜ್ ಅನ್ನ ತಡೆಗಟ್ಟುತ್ತೆ ಈ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಫ್ರೀ ರಾಡಿಕಲ್ಸ್ ಅಂತ ಹೇಳಿದ್ರೆ ನಮ್ಮ ಸೆಲ್ಸ್ ಸೆಲ್ಸ್ನ ಒಳಗಡೆಯಲ್ಲಿ ಯಾವಾಗ ಎಲೆಕ್ಟ್ರಾನ್ ಲಾಸ್ ಆಗುತ್ತಲ್ವಾ ಅವಾಗ ಅದು ಫ್ರೀ ರ್ಯಾಡಿಕಲ್ಸ್ ಆಗಿ ಕ್ರಿಯೇಟ್ ಆಗುತ್ತೆ ಆ ಫ್ರೀ ಗಳಿಂದ ನಮಗೆ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಹಾರ್ಟ್ ಪ್ರಾಬ್ಲಮ್ ಡಯಾಬಿಟಿಸ್ ಇಂಥ ಮೇಜರ್ ನೈಂಟಿ ಪ್ಲಸ್ ಡಿಸೀಸ್ ಗಳು ಬರಲಿಕ್ಕೆ ಕಾರಣವೇ ಈ ಫ್ರೀ ರ್ಯಾಡಿಕಲ್ಸ್ ಈ ಆಂಟಿ ಆಕ್ಸಿಡೆಂಟ್ಸ್ ಗಳು ಏನ್ ಮಾಡುತ್ತೆ ಅದು ಆ ಫ್ರೀ ರ್ಯಾಡಿಕಲ್ಸ್ ಗೆ ಬೇಕಾದ ಎಲೆಕ್ಟ್ರಾನ್ ಅನ್ನು ಕೊಟ್ಟು ಅದನ್ನ ಸ್ಟೇಬಲ್ ಮಾಡುತ್ತೆ ಸೊ ಆಂಟಿ ಆಕ್ಸಿಡೆಂಟ್ಸ್ ಗಳನ್ನ ಜಾಸ್ತಿ ನಾವು ತಗೊಳ್ಳೋದ್ರಿಂದ ನಮ್ಮ ಫುಡ್ ಅಲ್ಲಿ ನಾವು ಕ್ಯಾನ್ಸರ್ ಪ್ರಾಬ್ಲಮ್ ಡಯಾಬಿಟಿಸ್ ಆಗಿರ್ಬೋದು ಅಥವಾ ಆಟೋ ಇಮ್ಯೂನ್ ಸಿಸ್ಟಮ್ ಡಿಸೀಸ್ ಗಳಾಗಿರ್ಬೋದು ಇಂತ ಎಲ್ಲಾ ಸಮಸ್ಯೆಗಳಿಂದ ಕೂಡ ದೇಹವನ್ನ ಕಾಪಾಡಬಹುದು ಈ ಆಂಟಿ ಆಕ್ಸಿಡೆಂಟ್ಸ್ ಗಳನ್ನ ನಮ್ಗೆ ಸಿಗ್ಬೇಕು ಅಂತ ಹೇಳಿದ್ರೆ ನಮ್ಮ ಫುಡ್ ಅಲ್ಲಿ ನಾವು ಜಾಸ್ತಿ ಬೆರೀಸ್ ಆಗಿರ್ಬೋದು ಈ ಸೊಪ್ಪು ತರಕಾರಿಗಳಾಗಿರ್ಬೋದು ಗ್ರೀನ್ ಟೀ ಆಗಿರ್ಬೋದು ಇದೆಲ್ಲ ಜಾಸ್ತಿ ತಗೊಳ್ಳೋದ್ರಿಂದ ನಾವು ಈ ಆಂಟಿ ಆಕ್ಸಿಡೆಂಟ್ಸ್ ಗಳನ್ನ ನಮ್ಮ ದೇಹಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಕೊಡ್ಬೋದು ನಾಲ್ಕನೆಯದು ಮಾನಸಿಕ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಇದೆ ಇವತ್ತಿನ ಈ ಸ್ಟ್ರೆಸ್ ಲೈಫ್ ಅಲ್ಲಿ ಎಲ್ರೂ ಇವತ್ತು ಸ್ಟ್ರೆಸ್ ಸ್ಟ್ರೆಸ್ ಅಂತ ಹೇಳಿ ಬದುಕ್ತಾ ಇದ್ದಾರೆ ಹಣದಾಗಿರ್ಬೋದು ಎಜುಕೇಶನ್ದಾಗಿರ್ಬೋದು ಮನೆಯ ಸಮಸ್ಯೆಗಳಾಗಿರ್ಬೋದು ಎಲ್ಲರದ್ದು ಕೂಡ ಸ್ಟ್ರೆಸ್ ಲೈಫ್ ಆಗಿಬಿಟ್ಟಿದೆ ಇವತ್ತು ಇಂಡಿಯಾದಲ್ಲಿ ಅತ್ಯಂತ ಜಾಸ್ತಿ ಇನ್ಫರ್ಟಿಲಿಟಿ ಸಮಸ್ಯೆಗಳು ಬರ್ತಾ ಇದೆ ಈ ಸ್ಟ್ರೆಸ್ ನ ಸಮಸ್ಯೆಗಳಿಂದಾಗಿ ಅದಕ್ಕೋಸ್ಕರ ಡೈಲಿ ಮೆಡಿಟೇಷನ್ ಪ್ರಾಣಾಯಾಮ ಯೋಗ ಸ್ವಲ್ಪ ಫಿಸಿಕಲ್ ಆಕ್ಟಿವಿಟೀಸ್ಗಳು ಗಳು ಇದೆಲ್ಲ ಕೂಡ ಮಾಡುವುದರಿಂದ ನಮ್ಮ ಮೆಂಟಲ್ ಹೆಲ್ತ್ ಕೂಡ ಆರೋಗ್ಯವಾಗಿರುತ್ತೆ ಸೊ ಈ ಎಲ್ಲಾ ಬೆನಿಫಿಟ್ಸ್ ಗಳನ್ನ ನಮ್ಮ ದೇಹಕ್ಕೆ ನಾವು ಕೊಟ್ಟಾಗ ನಾವು ಆರೋಗ್ಯವಾಗಿರ್ಬೋದು ಎಲ್ಲಾ ಸಮಸ್ಯೆಗಳನ್ನ ಕೂಡ ಬರದಾಗೆ ನಾವು ತಡೆಗಟ್ಟಲಿಕ್ಕಾಗತ್ತೆ ಆಗುತ್ತೆ ಆದ್ರೆ ಇವತ್ತಿನ ಬಿಸಿ ಲೈಫಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಗಳಿಗೋಸ್ಕರ ಇದು ತಿನ್ಬೇಕು ಆ ಇಮ್ಯುನಿಟಿ ಬೂಸ್ಟ್ ಮಾಡ್ಲಿಕ್ಕೆ ಅದು ತಿನ್ಬೇಕು ಡಿಟಾಕ್ಸಿಫಿಕೇಶನ್ ಮಾಡ್ಲಿಕ್ಕೆ ಇದು ತಗೊಳ್ಬೇಕು ಇದೆಲ್ಲ ಮಾಡ್ಲಿಕ್ಕೆ ಜನ್ರತ್ರ ಟೈಮ್ ಇಲ್ಲ ಅದಕ್ಕೋಸ್ಕರ ಜನ ಇವತ್ತು ಹೆಲ್ತ್ ಬಗ್ಗೆ ಕೇರ್ ತಗೊಳ್ತಾ ಇಲ್ಲ ಅದನ್ನ ಹಾಗೆ ನೆಗ್ಲೆಟ್ ಮಾಡ್ತಾ ನಾಳೆ ದೊಡ್ಡ ಸಮಸ್ಯೆಗಳು ಬಂದ ನಂತರ ಹಾಸ್ಪಿಟ್ಲಿಗೆ ಹೋಗಿ ಲಕ್ಷಾಂತರ ಹಣ ಖರ್ಚು ಮಾಡ್ತಾ ಗೊತ್ತಿದ್ದಾರೆ ಅದಕ್ಕೆ ಈ ಎಲ್ಲಾ ಬೆನಿಫಿಟ್ಸ್ ಗಳನ್ನ ಒಂದೇ ಫುಡ್ ಅಲ್ಲಿ ನಿಮಗೆ ಕೊಡಬೇಕು ಅಂತ ಹೇಳಿ ಡಿಯರ್ ಲೈಫ್ ಎಂಪರ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಒಂದು ವಂಡರ್ಫುಲ್ ಸೊಲ್ಯೂಷನ್ ಅನ್ನ ಆಯುರ್ವೇದದ ಮುಖಾಂತರ ಲಾಂಚ್ ಮಾಡಿದೆ ಅದುವೇ ನಮ್ಮ ಡಿಯರ್ ಕೇರ್ ಜೀವಾಮೃತ್ ಜ್ಯೂಸ್ ಈ ಡಿಯರ್ ಕೇರ್ ಜೀವಾಮೃತ್ ಜ್ಯೂಸ್ ಏನಿದೆ ಇದನ್ನ ಆಲ್ ಇನ್ ಒನ್ ಸೊಲ್ಯೂಷನ್ ಅಂತ ಕರ್ಬೋ ಕರಿಬಹುದು ನಲ್ವತ್ತ ಐದು ಅತ್ಯಗತ್ಯವಾಗಿರುವಂತಹ ಗಿಡಮೂಲಿಕೆಗಳಿಂದ ತಯಾರಾಗಿರುವಂತಹ ಒಂದು ಆಯುರ್ವೇದಿಕ್ ಸಪ್ಲಿಮೆಂಟ್ ಆಗಿದೆ ಆಯುರ್ವೇದಿಕ್ ಜ್ಯೂಸ್ ಆಗಿದೆ ಡಿಯರ್ ಕೇರ್ ಜೀವಾಮೃತ ಫ್ರೆಂಡ್ಸ್ ಇದರಲ್ಲಿ ನೋನಿ ಅಶ್ವಗಂಧ ಅಲೋವಿರಾ ಭೂಮಿ ಆಮ್ಲ ಆಗಿರಬಹುದು ಕೇಸರ್ ಮೊರಿಂಗಾ ಗಿಲಾಯ್ ರುದ್ರಾಕ್ಷ ಹೀಗೆ ನಲವತ್ತೈದು ಐದು ಅತ್ಯಂತ ಅಗತ್ಯವಾಗಿರುವಂತಹ ಗಿಡಮೂಲಿಕೆಗಳಿಂದ ಇದನ್ನ ತಯಾರು ಮಾಡಿದ್ದಾರೆ ಇವತ್ತಿನ ಅನ್ಹೆಲ್ದಿ ಫುಡ್ ಮತ್ತು ಸ್ಟ್ರೆಸ್ಫುಲ್ ಲೈಫ್ ಅಲ್ಲಿ ಜನರಿಗೆ ಬೇಕಾದ ಪ್ರಮಾಣದಲ್ಲಿ ಪೋಷಕಾಂಶಗಳು ಅವರ ಆಹಾರದಲ್ಲಿ ಸಿಗದೆ ಹೋಗುವುದರಿಂದ ಟೈರ್ಡ್ನೆಸ್ ಆಗಿರ್ಬೋದು ವೀಕ್ನೆಸ್ ಆಗಿರ್ಬೋದು ಲೋ ಇಮ್ಯುನಿಟಿ ಇನ್ ಡೈಜೆಷನ್ ಅಂತ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಇದರಲ್ಲೇ ಇವತ್ತು ಹಾರ್ಟ್ ಪ್ರಾಬ್ಲಮ್ ಡಯಾಬಿಟೀಸ್ ಶುಗರ್ ಲೋ ಬಿ ಪಿ ಆಗಿರ್ಬೋದು ಕ್ಯಾನ್ಸರ್ ಆಗಿರ್ಬೋದು ಇಂಥ ಸಮಸ್ಯೆಗಳು ಕೂಡ ಬರ್ತಾ ಇದೆ ಸೊ ಆಯುರ್ವೇದದ ಮುಖಾಂತರ ಸರಿಯಾದ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಎವ್ರಿ ಡೇ ಬೇಕಾದಷ್ಟು ಪ್ರಮಾಣದ ಪೋಷಕತ್ವಗಳನ್ನ ಕೊಟ್ಟು ಎಲ್ಲಾ ಸಮಸ್ಯೆಗಳಿಂದ ಕೂಡ ನಮ್ಮ ದೇಹವನ್ನ ಕಾಪಾಡಬೇಕು ಅಂತ ಹೇಳಿ ಡಿಯರ್ ಕೇರ್ ಜೀವಮೃತ ಜ್ಯೂಸ್ ಅನ್ನ ಇವತ್ತು ಲಾಂಚ್ ಮಾಡಿದ್ದಾರೆ ಡಿಯರ್ ಕೇರ್ ಜೀವಮೃತ್ ಜ್ಯೂಸ್ ಅಲ್ಲಿ ಇರುವಂತಹ ನೋನಿ ಅನಾರ್ ಅಂಜೀರ್ ಆಮ್ಲ ಎಲೋವಿರಾ ವೀಡ್ರಾಸ್ ಗಿಲೋಯ್ ತುಳಸಿ ಸಿ ಬಕ್ತಾರ್ನ್ ಬೀಟ್ರೂಟ್ ಮುಲೇತಿ ಅಶ್ವಗಂಧ ಟರ್ಮರಿಕ್ ಈ ಎಲ್ಲಾ ಗಿಡಮೂಲಿಕೆಗಳಲ್ಲಿ ಪವರ್ಫುಲ್ ಆಂಟಿ ಆಕ್ಸಿಡೆಂಟ್ಸ್ ಗಳಿದೆ ಸೊ ಇದೇನ್ ಮಾಡುತ್ತೆ ಫ್ರೀ ಗಳಿಂದ ಸೆಲ್ಫ್ ಡ್ಯಾಮೇಜ್ ಆಗುವುದನ್ನ ತಡೆಗಟ್ಟುತ್ತೆ ಅಂಡ್ ಹಾಗೇನೆ ಸೆಲ್ಸ್ ಅನ್ನ ರೀಜನರೇಟ್ ಮಾಡ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ನಾನು ಆವಾಗಲೇ ಹಾಗೆ ನಾವು ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ವಿಷಕಾರಿ ವಸ್ತುಗಳನ್ನ ದೇಹದಿಂದ ಹೊರಗಾಕೋದು ತುಂಬಾ ಇಂಪಾರ್ಟೆಂಟ್ ಇದೆ ಸೊ ಡಿಯರ್ ಕೇರ್ ಜ್ಯೂಸ್ ಅಲ್ಲಿ ಇರುವಂತಹ ನೋನಿ ಅಶ್ವಗಂಧ ವೀಟ್ ಗ್ರಾಸ್ ಅಲೋವಿರಾ ಭೂಮಿ ಆಮ್ಲ ಪುನರ್ನವ ತುಳಸಿ ಕುಟ್ಕಿ ಇದೆಲ್ಲ ಏನ್ ಮಾಡುತ್ತೆ ವಿಷಕಾರಿ ವಸ್ತುಗಳನ್ನ ನಮ್ಮ ದೇಹದಿಂದ ಹೊರಗಡೆ ಹಾಕಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಷ್ಟು ಮಾತ್ರವಲ್ಲದೆ ಕಿಡ್ನಿ ಮತ್ತು ಲಿವರ್ ಅನ್ನ ಕ್ಲೀನ್ ಮಾಡಲಿಕ್ಕೆ ಮತ್ತು ನಮ್ಮ ರಕ್ತವನ್ನ ಕೂಡ ಕ್ಲೀನ್ ಮಾಡ್ಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಇಮ್ಯುನಿಟಿ ಸ್ಟ್ರಾಂಗ್ ಆಗಿರುವುದು ಎಷ್ಟು ಇಂಪಾರ್ಟೆಂಟ್ ಇದೆ ಹೇಳಿ ನಮ್ಗೆ ಎಲ್ರಿಗೂ ಗೊತ್ತಿದೆ ಇವನ್ ಕೊರೋನಾ ಬಂದ ನಂತರ ಅಂತೂ ಎಲ್ರಿಗೂ ಗೊತ್ತಾಗಿದೆ ಇಮ್ಯುನಿಟಿ ಸ್ಟ್ರಾಂಗ್ ಆಗಿ ಇರಲೇಬೇಕು ಅಂತೇಳಿ ಸೊ ಡಿಯರ್ ಕೇರ್ ಜೀವಾಮೃತ್ ಜ್ಯೂಸ್ ಇರುವಂತಹ ಸಿ ಬಕ್ಟಾರ್ನ್ ತುಳಸಿ ಗಿಲಾಯ್ ಆಮ್ಲ ನೋನಿ ವಾಸ ಇದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಅಷ್ಟು ಮಾತ್ರ ಅಲ್ಲದೆ ಬಿಳಿ ರಕ್ತ ಕಣಗಳನ್ನ ಆಕ್ಟಿವೇಟ್ ಮಾಡುವುದರ ಜೊತೆಗೆ ಬ್ಲಡ್ ಪ್ಯೂರಿಫಿಕೇಶನ್ ಕೂಡ ಮಾಡಿ ಇನ್ಫೆಕ್ಷನ್ ಗಳಿಂದ ನಮ್ಮ ದೇಹವನ್ನ ಕಾಪಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ಫುಲ್ ಡೇ ನೀವು ಆಕ್ಟಿವ್ ಆಗಿ ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ದೇಹಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಎನರ್ಜಿ ಸಿಗ್ಬೇಕಾಗತ್ತೆ ಸೊ ದೇಹಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಎನರ್ಜಿ ಸಿಕ್ಕಿ ಸ್ಟ್ರಾಂಗ್ ಆಗಿರ್ಲಿಕ್ಕೋಸ್ಕರ ಇದರಲ್ಲಿರುವಂತಹ ಶಿಲಾಜಿತ್ ಅಶ್ವಗಂಧ ಅನಾರ್ ಸಫೇದ್ ಮುಸ್ಲಿ ಬೀಟ್ರೂಟ್ ವೀಕ್ನೆಸ್ ಅನ್ನ ಕಮ್ಮಿ ಮಾಡಿ ಶಕ್ತಿಯನ್ನ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಇದರಿಂದ ನೀವು ಫುಲ್ ಡೇ ಆಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿ ನೀವು ವರ್ಕ್ ಮಾಡ್ಬೋದು ಹಾಗೇನೆ ಡಿಯರ್ ಕಿರ್ ಜೀವ ಜ್ಯೂಸ್ ಅಲ್ಲಿರುವಂತಹ ಅಂಜೀರ್ ಅದ್ರಕ್ ಸೋಂಫ್ ಭೂಮಿ ಆಮ್ಲ ಇಲೈಚಿ ಅಲೋವಿರಾ ಮುಲೇತಿ ಜೀರ್ಣಕ್ರಿಯೆಯನ್ನ ಇಂಪ್ರೂವ್ ಮಾಡುತ್ತೆ ಇಂಡೈಜೆಷನ್ ಅಂತ ಸಮಸ್ಯೆಗಳಿಂದ ನಮ್ಮ ದೇಹವನ್ನ ಕಾಪಾಡುವುದರ ಜೊತೆಯಲ್ಲಿ ಇದು ಮಲಬದ್ಧತೆಗೂ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ನಿಮ್ಮ ದೇಹದ ಲಿವರ್ ಆರೋಗ್ಯವಾಗಿದ್ರೆ ಮಾತ್ರ ವಿಷಕಾರಿ ವಸ್ತುಗಳು ದೇಹದಿಂದ ಹೊರಗೋಗುತ್ತೆ ಅಂಡ್ ಹಾಗೇನೆ ಜೀರ್ಣಕ್ರಿಯೆ ಕೂಡ ಸರಿಯಾಗಿ ಆಗ್ಲಿಕ್ಕೆ ಲಿವರ್ ತುಂಬಾ ಇಂಪಾರ್ಟೆಂಟ್ ಇದೆ ಡಿಯರ್ ಕೇರ್ ಜೀವಾಮೃತ ಜ್ಯೂಸ್ ಇರುವಂತಹ ಮಕಾಯ್ ಕುಟ್ಕಿ ಭೂಮಿ ಆಮ್ಲ ಪುನರ್ನವ ಆಮ್ಲ ಗಿಲಾಯ್ ವೀಟ್ ಗ್ರಾಸ್ ನೀಮ್ ಹರ್ಷಿಂಗ ಲಿವರ್ ಅನ್ನ ಡಿಟಾಕ್ಸಿಫೈ ಮಾಡಲಿಕ್ಕೆ ಅಂದ್ರೆ ವಿಷಕಾರಿ ವಸ್ತುಗಳನ್ನ ದೇಹದಿಂದ ಹೊರಗಾಗ್ಲಿಕ್ಕೆ ಹಾಗೇನೆ ಪಿತ್ತವನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ಅಷ್ಟು ಮಾತ್ರ ಅಲ್ಲದೆ ಇದು ಲಿವರ್ ಇನ್ಫ್ಲಾಮೇಶನ್ ಅನ್ನ ತಡೆಗಟ್ಟಲಿಕ್ಕೂ ಕೂಡ ತುಂಬಾನೇ ಸಹಾಯ ಮಾಡುತ್ತೆ ಹೃದಯ ನಮ್ಮ ದೇಹದಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಒಂದು ಆರ್ಗನ್ ಆಗಿದೆ ಹೃದಯದ ಆರೋಗ್ಯವನ್ನ ಕಾಪಾಡಲಿಕ್ಕೆ ಹೃದಯವನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೋಸ್ಕರ ಡಿಯರ್ ಕೇರ್ ಜೀವಮ್ರಿ ಜ್ಯೂಸ್ ಇರುವಂತಹ ಅರ್ಜುನ್ ಬೀಟ್ರೂಟ್ ದಾಲ್ಚಿನ್ನಿ ಸಿ ಬಕ್ತಾರ್ನ್ ಅನಾರ್ ನೋನಿ ವಿಡ್ರಸ್ ಮುಲೇತಿ ಆಗಿರ್ಬೋದು ಅದ್ರಕ್ ಆಗಿರ್ಬೋದು ಇದೆಲ್ಲ ಕೂಡ ಬಿ ಪಿ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ಅಷ್ಟು ಮಾತ್ರ ಅಲ್ಲದೆ ಇದು ಕೊಲೆಸ್ಟ್ರಾಲ್ ಅನ್ನ ಕಮ್ಮಿ ಮಾಡಲಿಕ್ಕೆ ಅಂಡ್ ಹಾಗೇನೆ ರಕ್ತದ ಹರಿಯುವಿಕೆಯನ್ನ ಸುಗಮಗೊಳಿಸಲಿಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಹೃದಯದ ಮಸಲ್ಸ್ ಅನ್ನ ಸ್ಟ್ರಾಂಗ್ ಮಾಡಲಿಕ್ಕೂ ಕೂಡ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ ಡಯಾಬಿಟಿಸ್ ಅಂದ್ರೆ ಶುಗರ್ ಅನ್ನ ಕಂಟ್ರೋಲ್ ಮಾಡಲಿಕ್ಕೆ ಡಿಯರ್ ಕೇರ್ ಜೀವಾಮೃತ್ ಜ್ಯೂಸ್ ಏನಿದೆ ಇದು ಅತ್ಯುತ್ತಮವಾದ ಒಂದು ಸಪ್ಲಿಮೆಂಟ್ ಆಗಿದೆ ಇದರಲ್ಲಿರುವಂತಹ ಆಮ್ಲ ಗಿಲೋಯ್ ಬ್ಲಾಕ್ ಪ್ಲಮ್ ಅಲೋವಿರಾ ನೋನಿ ಕರಿಬೇವಿನೆಲೆ ಆಗಿರ್ಬೋದು ಕಲೋಂಜಿ ಆಗಿರಬಹುದು ಇದೆಲ್ಲ ಕೂಡ ಬ್ಲಡ್ ಶುಗರ್ ಅನ್ನ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ಹಾಗೇನೆ ಇದು ನಿಮ್ಮ ದೇಹದ ಮೆಟಬಾಲಿಸಮ್ ಅನ್ನ ಕೂಡ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಡಯಾಬಿಟಿಸ್ ಪೇಷೆಂಟ್ಸ್ ಗೆ ಒಂದು ಅತ್ಯುತ್ತಮವಾದ ಸಪ್ಲಿಮೆಂಟ್ ಅಂತ ಹೇಳ್ಬೋದು ಶ್ವಾಸಕೋಶಗಳು ಆರೋಗ್ಯವಾಗಿತ್ತು ಅಂತ ಹೇಳಿದ್ರೆ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಷ್ಟು ಮಾತ್ರ ಅಲ್ಲದೆ ಎನರ್ಜಿ ಲೆವೆಲ್ ಜಾಸ್ತಿ ಮಾಡ್ಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಡಿಯರ್ ಕೇರ್ ಜೀವಾಂಬ್ರಿ ಜ್ಯೂಸಲ್ಲಿರುವಂತಹ ವಾಸ ತುಳಸಿ ಅದ್ರಕ್ ವೀಟ್ ಗ್ರಾಸ್ ನೋನಿ ಅಂಜೀರ್ ಗಿಲೋಯ್ ಆಮ್ಲ ಪುನರ್ನವ ಇಲೈಚಿ ಹಾಗೇನೆ ಕಲ್ಮಗ್ ಇದೇನ್ ಮಾಡುತ್ತೆ ಲಂಗ್ಸ್ ಅನ್ನ ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂಡ್ ಹಾಗೇನೆ ಇನ್ಫೆಕ್ಷನ್ಸ್ ಅನ್ನ ತಡೆಗಟ್ಟಲಿಕ್ಕೆ ಮತ್ತು ಶ್ವಾಸಕೋಶಗಳ ಆರೋಗ್ಯಕ್ಕೆ ತುಂಬಾನೇ ಸಹಾಯಕಾರಿಯಾಗಿದೆ ಡಿಯರ್ ಕೇರ್ ಜೀವಾಮೃತ್ ಜ್ಯೂಸ್ ಅಲ್ಲಿರುವಂತಹ ಸಿ ಬಕ್ತಾರ್ ಬ್ರಿಂಗ್ರಾಜ್ ನೀಮ್ ಗುದಲ್ ಮಲ್ಬೆರಿ ಅನಾರ್ ಬೀಟ್ರೂಟ್ ಇದೆಲ್ಲ ಕೂಡ ನಮ್ಮ ಚರ್ಮದ ಪೋಷಣೆಗೆ ತುಂಬಾ ಇಂಪಾರ್ಟೆಂಟ್ ಇದೆ ಚರ್ಮವನ್ನ ಒಳಗಡೆಯಿಂದ ಅದಕ್ಕೆ ಬೇಕಾದ ಪೋಷಣೆಯನ್ನು ಕೊಟ್ಟು ಇದು ಹೊಳೆಯುವ ತ್ವಚೆಯನ್ನು ನಿಮ್ಮದಾಗಿಸುತ್ತದೆ ಅಷ್ಟು ಮಾತ್ರ ಅಲ್ಲದೆ ಇದು ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ದೇಹ ಆರೋಗ್ಯವಾಗಿರಬೇಕು ಅಂತ ಹೇಳಿದ್ರೆ ಮಾನಸಿಕವಾಗಿ ಆರೋಗ್ಯವಾಗಿರುವುದು ತುಂಬಾ ಇಂಪಾರ್ಟೆಂಟ್ ಇದೆ ಡಿಯರ್ ಕೇರ್ ಜೀವಮ್ರಿ ಜ್ಯೂಸ್ ಅಲ್ಲಿರುವಂತಹ ಅಶ್ವಗಂಧ ಶಿಲಾಜಿತ್ ರುದ್ರಾಕ್ಷ ಸರ್ಪಗಂಧ ಕೋಂಚ್ ಬೀಚ್ ಕೇಸರ್ ಇದೇನ್ ಮಾಡುತ್ತೆ ಸ್ಟ್ರೆಸ್ ಅನ್ನ ಕಮ್ಮಿ ಮಾಡಿ ಮಾನಸಿಕ ಆರೋಗ್ಯವನ್ನು ನಿಮ್ಗೆ ಕೊಡುತ್ತೆ ಅಷ್ಟು ಮಾತ್ರ ಅಲ್ಲದೆ ಅಲ್ಲದೆ ಇದು ನಿದ್ದೆಯನ್ನು ಜಾಸ್ತಿ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅಂದ್ರೆ ಒಳ್ಳೆಯ ನಿದ್ದೆಯನ್ನು ಕೂಡ ನಿಮ್ಗೆ ಕೊಡುತ್ತೆ ಅಂತ ಹೇಳಬಹುದು ಸೊ ಈ ಎಲ್ಲಾ ಬೆನಿಫಿಟ್ಸ್ಗಳ ಜೊತೆಯಲ್ಲಿ ಡಿಯರ್ ಕೇರ್ ಜೀವಾಂಬ್ರಿತ್ ಜ್ಯೂಸ್ ಮೂಳೆಗಳನ್ನ ಸ್ಟ್ರಾಂಗ್ ಮಾಡಲಿಕ್ಕೆ ವೇಟ್ ಗೆ ಹಾಗೆಯೇ ಸಂತಾನೋತ್ಪತ್ತಿ ಪ್ರಕ್ರಿಯೆಗೆ ಕೂಡ ಇದು ಹೆಲ್ಪ್ ಮಾಡುತ್ತೆ ಹಾಗೆಯೇ ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು ರಕ್ತವನ್ನು ಜಾಸ್ತಿ ಮಾಡಲಿಕ್ಕೆ ಕೂಡ ಇದು ಅತ್ಯಂತ ಲಾಭದಾಯಕವಾಗಿದೆ ಹೀಗೆ ನಲವತ್ತ ಐದು ಪ್ರತಿ ಪ್ರಯೋಜನಕಾರಿ ಗಿಡಮೂಲಿಕೆಗಳಿಂದ ತಯಾರಾಗಿರುವಂತಹ ಡಿಯರ್ ಕೇರ್ ಜೀವಾಂಬ್ರಿತ್ ಜ್ಯೂಸ್ ನಿಮ್ಮ ದೇಹಕ್ಕೆ ಬೇಕಾದ ಎಲ್ಲಾ ಪೋಷಕಾಂಶಗಳನ್ನ ಒದಗಿಸಿ ಶಕ್ತಿಯನ್ನ ಜಾಸ್ತಿ ಮಾಡಿ ಯಾವುದೇ ಆರೋಗ್ಯದ ಸಮಸ್ಯೆಗಳು ಬರೋದಾಗಿ ತಡೆಗಟ್ಟುತ್ತೆ ಫ್ರೆಂಡ್ಸ್ ಆರೋಗ್ಯ ಹಾಳಾದ ನಂತರ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡ್ಕೊಳ್ಳುವ ಬದಲು ಮೆಡಿಸಿನ್ ನ ನ ಹಾಗೆ ಅಂದ್ರೆ ಆಹಾರದ ಬದಲು ಮೆಡಿಸಿನ್ ತಿಂತ ಲೈಫ್ ಲಾಂಗ್ ಬದುಕುವ ಬದಲು ಡಿಯರ್ ಕೇರ್ ಜೀವಾಮೃತ್ ಜ್ಯೂಸ್ ಅನ್ನ ಯೂಸ್ ಮಾಡಿ ಇದು ನಿಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪ್ರತಿಯೊಂದು ಪೋಷಕಾಂಶಗಳ ಜೊತೆ ನಿಮ್ಮ ದೇಹವನ್ನ ಎಲ್ಲಾ ಸಮಸ್ಯೆಗಳಿಂದ ಇದು ಬಚಾವ್ ಮಾಡುತ್ತೆ ಕಾಪಾಡುತ್ತೆ ಸೊ ಹಿಂದೆ ನಿಮ್ಮ ಹತ್ತಿರದ ಡಿಯರ್ ಲೈಫ್ ಡಿಸ್ಟ್ರಿಬ್ಯೂಟರ್ಸ್ ಅನ್ನ ಮೀಟ್ ಆಗಿ ಅಥವಾ ಡಿಯರ್ ಲೈಫ್ ಬ್ರಾಂಚ್ ಆಫೀಸ್ ಅಥವಾ ಡಿಯರ್ ಲೈಫ್ ಫ್ರಾಂಚೈಸಿ ವಿಸಿಟ್ ಮಾಡಿ ಡಿಯರ್ ಕೇರ್ ಜೀವಾಮೃತ್ ಜ್ಯೂಸ್ ಅನ್ನ ತಗೊಳ್ಳಿ ಒಂದು ಒಳ್ಳೆಯ ಆರೋಗ್ಯವನ್ನ ನಿಮ್ದಾಗಿಸ್ಕೊಳ್ಳಿ ಸೊ ಡಿಆರ್ ಕೇರ್ ಜೀವ ಅಮೃತ್ ಜ್ಯೂಸ್ ಅನ್ನ ಟ್ರೈ ಮಾಡಿ ಆಯುರ್ವೇದದ ನಿಜವಾದ ಶಕ್ತಿಯನ್ನ ಅನುಭವಿಸಿ ಸೊ ಇದರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಬೇಕಿದ್ರೆ ನಮ್ದು ವೆಬ್ಸೈಟ್ ಡಬ್ಲ್ಯೂ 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 ಡಾಟ್ ಆರ್ ಲೈಫ್ ಡಾಟ್ ಇನ್ ಅನ್ನ ಲಾಗಿನ್ ಮಾಡಬಹುದು ಅಂಡ್ ಇಲ್ಲಿಗೆ ಇವತ್ತಿನ ವಿಡಿಯೋವನ್ನ ನಾವು ಮುಕ್ತಾಯ ಮಾಡುವ ವಿಡಿಯೋ ಲೈಕ್ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೇನೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇದ್ರೆ ಸಬ್ಸ್ಕ್ರೈಬ್ ಮಾಡಬೇಕು ಮರಿಬೇಡಿ ಸೊ ಸಿಗುವ ಮತ್ತೊಂದು ಅದ್ಭುತ ವಿಡಿಯೋ ಜೊತೆಗೆ ಅದೇ ತನಕ ನಡ ಬಾಯ್ ಬಾಯ್ ಥ್ಯಾಂಕ್ ಯು ವೆರಿ ಮಚ್